ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 343ನೇ ಕಂತಿಗೆ ನಿಮಗೆ ಸ್ವಾಗತ. ಮಾಲ್ಡೀವ್ಸ್ ಭಾರತದ ದಕ್ಷಿಣ ತುದಿಯಿಂದ ಒಂದು 800 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ದ್ವೀಪಗಳ ಸಮೂಹ. ಅಬ್ಬಬ್ಬ ಅಂತಂದರೆ ಒಂದು 5 ಲಕ್ಷಕ್ಕಿಂತ ಒಂದು ಚೂರು ಹೆಚ್ಚಿರುವಂಥ ಜನಸಂಖ್ಯೆ ಇರೋ ದೇಶ ಅದು. ಮಾಲ್ಡೀವ್ಸ್ ಇವತ್ತು ಇಡೀ ಭಾರತವನ್ನು ಅತಿ ದೊಡ್ಡ ಚಿಂತೆಗೆ ಗುರಿ ಮಾಡಿದೆ. ಇತ್ತೀಚೆಗೆ ಮಾಲ್ಡೀವ್ಸ್ನ ಕೆಲವು ಮಂತ್ರಿಗಳು, ಪ್ರಧಾನಮಂತ್ರಿ ಮೋದಿಯವರು ಲಕ್ಷದ್ವೀಪದಲ್ಲಿ ಏನವರ ಒಂದು ಅಲ್ಲಿ ಟೂರಿಸಮ್ಗೆ ಹೋಗಿ ಏನೋ ಡ್ರೆಸ್ ಹಾಕ್ಕೊಂಡು ಏನೋ ಒಂದು ಮಾಡಿದ್ರು, ಸ್ಕೂಬಾ ಡೈವ್ ಏನೋ ಮಾಡಿದ್ರು. ಅದರ ಬಗ್ಗೆ ಅಲ್ಲಿನ ಮಂತ್ರಿಗಳು ಅತ್ಯಂತ ಮರ್ಯಾದೆ ರಹಿತವಾದಂಥ ಕೆಲವು ಕಾಮೆಂಟ್ಗಳನ್ನು ಮಾಡಿದ್ರು. ಅದರ ವಿರುದ್ಧ ಭಾರತ ಸಹಜವಾಗಿಯೇ ಸಿಟ್ಟಿಗೇಳ್ತು. ಭಾರತದ ವಿದೇಶಾಂಗ ಸಚಿವಾಲಯ ಅದರ ಬಗ್ಗೆ ಒಂದು ಕ್ರಮ ತಗೊಂಡು ಸುಮ್ಮನಿದ್ರೆ ಆಗ್ತಿತ್ತು. ಬಟ್ ಆದರೆ ಇಡೀ ದೇಶದ ಜನ ಪ್ರಧಾನಮಂತ್ರಿ ಮೋದಿಗೆ ಮಾಡಿದಂಥ ಅವಮಾನ ಇಡೀ ದೇಶಕ್ಕೆ ಮಾಡಿದಂಥ ಅವಮಾನ ಅನ್ನುವ ರೀತಿಯಲ್ಲಿ ಯಾರು ಇನ್ನು ಮುಂದೆ ಮಾಲ್ಡೀವ್ಸ್ಗೆ ಹೋಗಲೇಬೇಡಿ, ಲಕ್ಷದ್ವೀಪಕ್ಕೆ ಹೋಗಿ, ಇಡೀ ಮಾಲ್ಡೀವ್ಸ್ ಬದುಕಿರೋದೇ ಭಾರತದ ಟೂರಿಸಂ ಮೇಲೆ ಆಧಾರವಾಗಿ, ಭಾರತ ಮಾಲ್ಡೀವ್ಸ್ಗೆ ಹೋಗಲಿಲ್ಲ ಭಾರತದ ಟೂರಿಸ್ಟ್ಗಳು ಅಂತಂದರೆ ಅದು ಭಿಕ್ಷಾಪಾತ್ರೆ ಇಟ್ಕೊಳ್ಬೇಕಾಗತ್ತೆ ಎನ್ನುವಂತಹ ಒಂದು ಅತಿರೇಕದ ದುರಭಿಮಾನಿ ಧೋರಣೆಯಿಂದ ಮಾತಾಡೋದಕ್ಕೆ. ಮತ್ತು ಬರೀ ಮಾತಾಡಿದ ಮಾತ್ರ ಅಲ್ಲ, ಇವತ್ತು ಸಾಮಾಜಿಕ ಜಾಲತಾಣಗಳ ಯುಗ ಇದು. ಹಿಂದಿನಲ್ಲಿ ಇಂಗ್ಲೀಷ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಶುರುವಾಯಿತು. ಅದಕ್ಕೆ ಉತ್ತರವಾಗಿ ಮಾಲ್ಡೀವ್ಸ್ನ ಅಧ್ಯಕ್ಷರಾಗಿ ಹೊಸದಾಗಿ ಆಯ್ಕೆಯಾಗಿರುವ ಮೊಹಮ್ಮದ್ ಮೈಜು ಅವರು ಆ ಮಂತ್ರಿಗಳನ್ನು ತಮ್ಮ ಮಂತ್ರಿಮಂಡಲದಿಂದ ತೆಗೆದುಹಾಕಿದ್ರು. ಅದಾದ ನಂತರ ಅವರು ಅಧ್ಯಕ್ಷರಾಗಿ ಆಯ್ಕೆಯಾದ ನಂತರ ಮಿಕ್ಕಿದ್ದೆಲ್ಲ ಮಾಲ್ಡೀವ್ಸ್ನ ಅಧ್ಯಕ್ಷರು ಚುನಾವಣೆಯಲ್ಲಿ ಆಯ್ಕೆಯಾದರೆ ಅವರ ಪ್ರಥಮ ಭೇಟಿ ಭಾರತಕ್ಕೆ ಆಗ್ತಿತ್ತು. ಯಾಕಂದರೆ ಭಾರತ ಮತ್ತು ಮಾಲ್ಡೀವ್ಸ್ನ ನಡುವಿನ ಸಂಬಂಧ ಬಹಳ ಹಳೆಯದು, ಸುಮಾರೊಂದು 1000 ವರ್ಷಕ್ಕೂ ಹಳೆಯದು ಈ ಸ್ನೇಹ. 1965ರಲ್ಲಿ ಮಾಲ್ಡೀವ್ಸ್ ಬ್ರಿಟಿಷರಿಂದ ಸ್ವತಂತ್ರಗೊಳ್ಳುತ್ತೆ. ಅವತ್ತಿನಿಂದಲೂ ಕೂಡ ಭಾರತ ಅಲ್ಲಿ ಒಂದು ಮಾಲ್ಡೀವ್ಸ್ ಪ್ರಜಾತಂತ್ರ ರಾಷ್ಟ್ರವಾಗಿ ರೂಪುಗೊಳ್ಳುವುದಕ್ಕೆ ಅಲ್ಲಿನ ಇತರ ಯೋಜನೆಗಳಿಗೆ ಸಹಾಯ ಮಾಡ್ತಿತ್ತು. ಅಷ್ಟು ಮಾತ್ರ ಅಲ್ಲ, ಆ ಸಹಾಯದ ರೂಪದಲ್ಲಿ ಆಗಿನ ಸರ್ಕಾರಗಳು ಮತ್ತು ಆ ಸರ್ಕಾರದ ಹಿಂದೆ ಇದ್ದಂಥ ನಮ್ಮ ದೇಶದ ಉದ್ಯಮಿಗಳು, ಅವತ್ತಿನ ಸರ್ಕಾರದ ಹಿಂದೆ ಟಾಟಾ ಬಿರ್ಲಾ ಇದ್ದರೆ ಇವತ್ತಿನ ಸರ್ಕಾರದ ಹಿಂದೆ ಅಂಬಾನಿ ಅದಾನಿಗಳಿದ್ದಾರೆ. ಈ ಸರ್ಕಾರ ಅಲ್ಲಿಗೆ ಹೋಗುತ್ತೆ ಅಂದರೆ ಅವ್ರ ಹಿಂದೆ ಇವ್ರುಗಳು ತಮ್ಮ ಟೂರಿಸಮ್ ಮತ್ತೊಮ್ಮ ಒಂದು ಉದ್ಯಮದ ಆಸಕ್ತಿಯಿಂದಾಗಿಯೇ ಹೋಗ್ತಾರೆ. ಸೊ ಇದೇನೋ ಬರೀ ಜನ ಜನ ನಡುವಿನ ಸಂಬಂಧ ಅನ್ನೋದು ಪತ್ರಿಕೆಗಳಲ್ಲಿ ಏನು ಬರುತ್ತೆ ಅಷ್ಟು ಮಾತ್ರ ಸತ್ಯ ಅಲ್ಲ. ಅಲ್ಲಿರುವಂತಹ ಉದ್ಯಮಿಗಳಿಗೂ ಅಲ್ಲಿರುವಂತಹ ಶ್ರೀಮಂತರಿಗೂ ಇಲ್ಲಿರುವಂತಹ ಶ್ರೀಮಂತರಿಗೂ ಸಂಬಂಧಗಳು ಏರ್ಪಡ್ತದೆ. ರಾಜಕಾರಣ, ಅಂತಾರಾಷ್ಟ್ರೀಯ ರಾಜಕಾರಣ ನಡೆಯೋದೇ ಹಾಗೆ. ಹಾಗೊಂದು ಇತ್ತು. ಅಲ್ಲಿನ ಪ್ರಧಾನಮಂತ್ರಿಗಳು ಹೆಚ್ಚು ಕಡಿಮೆ ಕಳೆದೆರಡು ಚುನಾವಣೆಗಳಲ್ಲಿ, ಹೋದ ಚುನಾವಣೆಯಲ್ಲಿ ಇದ್ದ ಪ್ರಧಾನಮಂತ್ರಿ ಹೆಚ್ಚು ಕಡಿಮೆ ಭಾರತ ಹೇಳ್ದಂಗೆ ಕೇಳುವಂತಹ ಪ್ರಧಾನಮಂತ್ರಿ ಅಂತ ಹೆಸರು ಮಾಡಿದರು. ಅದರ ಹಿಂದಿನ ಪ್ರಧಾನಮಂತ್ರಿ ಭಾರತದ ಜೊತೆ ಸಂಬಂಧಗಳನ್ನು ಕೆಡಿಸ್ಕೊಂಡಿದ್ರು. ಅದಕ್ಕೂ ಹಿಂದೆ ಇದ್ದ ಚುನಾವಣೆಗಳ ಬಹುಪಕ್ಷೀಯ ಚುನಾವಣೆ ಮಾಲ್ಡೀವ್ಸ್ನಲ್ಲಿ ಬರುವುದಕ್ಕೆ ಮುಂಚೆ ಅಲ್ಲಿ ಗಯೂಮ್ ಅಂತ ಅಂದ್ಬಿಟ್ಟು ಒಬ್ಬರು ಅಧ್ಯಕ್ಷ, ಪ್ರಧಾನಮಂತ್ರಿ ಅಲ್ಲ, ಅಲ್ಲಿ ಅಧ್ಯಕ್ಷರು ಯಾವಾಗಲೂ ಕೂಡ ಅಧ್ಯಕ್ಷರಿದ್ದರು. ಅವ್ರನ್ನ ಸೇನಾ ಕ್ಷಿಪ್ರಕ್ರಾಂತಿ ಮೂಲಕ ಕಿತ್ತಾಕೋದಕ್ಕೆ 88ರಲ್ಲಿ ಪ್ರಯತ್ನ ಪಟ್ಟಾಗ ರಾಜೀವ್ ಗಾಂಧಿಯವರೇ ಸೈನ್ಯ ಕಳಿಸಿ ಆ ಚಿತಾವಣೆಯನ್ನು ನಿಗ್ರಹಿಸಿದ್ರು. ಇವೆಲ್ಲವೂ ಕೂಡ ಭಾರತಕ್ಕೂ ಮಾಲ್ಡೀವ್ಸ್ಗೂ ಇದ್ದಂಥ ಹಳೆಯ ಸಂಬಂಧಗಳ ಇತಿಹಾಸ. ಹಾಗೆ ನೀವು ನೋಡೋದಾದರೆ ಮಾಲ್ಡೀವ್ಸು ಅತಿ ಸಣ್ಣ ದೇಶವಾದರೂ ಕೂಡ ಅತ್ಯಂತ ಪ್ರಮುಖವಾದಂಥ ಜಿಯೋ ಸ್ಟ್ರಾಟಜಿಕ್ ಮಹತ್ವವನ್ನು ಬದಲಾಗುತ್ತಿರುವ ಭೌಗೋಳಿಕ ಸಂದರ್ಭದಲ್ಲಿ, ಅದರಲ್ಲೂ ಹಿಂದೂ ಮಹಾಸಾಗರದ ಒಂದು ಸಣ್ಣ ದ್ವೀಪ ಸಮೂಹವಾಗಿರುವಂಥ ಅದಿರುವ ಜಾಗದ ಕಾರಣಕ್ಕೆ ಅತ್ಯಂತ ಪ್ರಮುಖವಾದಂಥ ಸ್ಥಾನವನ್ನು ಪಡ್ಕೊಳ್ತದೆ. ಆ ದ್ವೀಪ ಸಮೂಹದ ಮಹತ್ವ ಇರುವುದು ಅದರ ಆರ್ಥಿಕತೆ ಎಷ್ಟು, ಅಲ್ಲಿರೋ ಜನ ಎಷ್ಟು ಅನ್ನೋ ಕಾರಣಕ್ಕೆ ಮಾತ್ರ ಅಲ್ಲ. ಇರೋದು 5 ಲಕ್ಷ ಜನ, ಓಟ್ ಹಾಕೋದು 2.5 ಲಕ್ಷ ಜನ. ನಮ್ಮ ಬೆಂಗಳೂರಿನ ಯಾವುದಾದ್ರೂ ಬಡಾವಣೆಗೂ ಕೂಡ ಕಡಿಮೆ ಇದ್ದಾತು, ಅದು ನಮ್ಮ ಯಾವುದಾದ್ರೂ ತಾಲೂಕು ಸೆಂಟರ್ಗೂ ಕೂಡ ಕಡಿಮೆ ಇದ್ದಾತು. ಆದರೆ ಅದೊಂದು ಸ್ವತಂತ್ರ ದೇಶ, ಸ್ವತಂತ್ರ ಸ್ವಾಭಿಮಾನಿ ದೇಶ ಅದು. ಆ ದೇಶದಲ್ಲಿರುವಂತಹ ಜನಕ್ಕೆ ತಾವು ಕೂಡ ಸ್ವತಂತ್ರರಾಗಿರಬೇಕು ಅನಿಸುತ್ತೆ. ತಮ್ಮ ಅಭಿವೃದ್ಧಿಗೆ ಸರಿಸಮಾನವಾಗಿ ಇತರರ ಜೊತೆ ಸಹಕಾರವನ್ನು, ಇತರ ಪವರ್ಫುಲ್ ದೇಶಗಳ ಜೊತೆ, ಪ್ರಬಲ ರಾಷ್ಟ್ರಗಳ ಜೊತೆ ಸಹಕಾರ ಇಟ್ಕೊಳ್ಬೇಕು ಅಂತಲೂ ಕೂಡ ಇರುತ್ತೆ. ಆದರೆ ಭಾರತ, ಈ ಅಖಂಡ ಭಾರತ, ವಿಶ್ವಗುರು ಇತ್ಯಾದಿ ಈ ಹುಚ್ಚೇನಿದೆ ಅದು ಮೋದಿಯವರ ಕಾಲದಲ್ಲಿ ತೀರಾ ಅತಿರೇಕಕ್ಕೆ ಹೋಗಿದ್ರೂ ಕೂಡ ಪ್ರಾರಂಭದಿಂದಲೂ ಕೂಡ ನಮ್ಮ ಭಾರತಕ್ಕೆ ಇಡೀ ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ ತಾನು ಬಿಗ್ ಬ್ರದರ್ ಆಗಬೇಕು. ಹೀಗಾಗಿ ಇಲ್ಲಿರೋ ನೇಪಾಳ ಇರ್ಬೋದು, ಭೂತಾನ್ ಇರ್ಬೋದು, ಮಾಲ್ಡೀವ್ಸ್ ಇರ್ಬೋದು, ಶ್ರೀಲಂಕಾ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ಇವುಗಳ ಮೇಲೆ ತಮ್ಮ ಒಡೆತನ ಇರಬೇಕು. ಪಾಕಿಸ್ತಾನ ಅಂತೂ ಒಂದು ಸಾಂಪ್ರದಾಯಿಕವಾಗಿ ಶತ್ರು ರಾಷ್ಟ್ರ ಆಗೋಗಿದೆ. ಹೀಗಾಗಿ ಉಳಿದ ಕಡೆ ತಾನೇ ಒಂದು ದೊಡ್ಡಣ್ಣನ ಸ್ಥಾನ ಇಟ್ಕೊಳ್ಬೇಕು ಅನ್ನುವ ಕಾರಣಕ್ಕೆ ಒಂದು ಕಡೆ ಸಹಕಾರ, ಇನ್ನೊಂದು ಕಡೆ ಶಿಸ್ತಿನ ಕ್ರಮ ಅಥವಾ ನಿರ್ಬಂಧದ ಕ್ರಮ ಅಥವಾ ಅವರು ಅಭಿವೃದ್ಧಿ ಆಗದಂತೆ ನೋಡಿಕೊಳ್ಳುವ ರೀತಿಯೇ ಇಲ್ಲಿ ನಡ್ಕೊಂಡು ಬಂದಿತ್ತು. ಆದರೆ ನಿಮಗೆ ಗೊತ್ತಿರೋ ಹಾಗೆ ಈ ರೀತಿಯ ಧೋರಣೆಯೇ ಮುಂದುವರೆದ ಭಾಗವಾಗಿ ಮಾಲ್ಡೀವ್ಸ್ನಲ್ಲಿ ಕಳೆದ 10-12 ವರ್ಷಗಳಿಂದ ಭಾರತದ ವಿರುದ್ಧವಾಗಿ ಅತಿ ದೊಡ್ಡವಾದಂಥ ಒಂದು ವ್ಯಾಪಕವಾದಂಥ ಒಂದು ಆಕ್ರೋಶ ಹುಟ್ಟಾಕಿದೆ. ಮಾಲ್ಡೀವ್ಸನ್ನು ಭಾರತ ತನ್ನ ಒಂದು ನೌಕಾನೆಲೆಯ ಕೇಂದ್ರವನ್ನಾಗಿ ಮಾಡಿಕೊಂಡು ತನ್ನ ಭೌಗೋಳಿಕ ರಾಜಕಾರಣಕ್ಕೆ ಮಾಲ್ಡೀವ್ಸನ್ನು ಒಂದು ಅಧೀನ ಶಕ್ತಿಯಾಗಿ ಬಳಸಿಕೊಳ್ತಾ ಇದೆ. ಇದು ತನ್ನ ಸ್ವಾಭಿಮಾನಕ್ಕೆ ವ್ಯತಿರಿಕ್ತವಾದದ್ದು ಅಂತೇಳಿ ಇದರಲ್ಲಿ ಸತ್ಯ ಎಷ್ಟು ಸುಳ್ಳು ಎಷ್ಟು ಅಂತ ಆಮೇಲೆ ಚರ್ಚೆ ಮಾಡೋಣ. ಆದರೆ ಆ ಭಾವನೆ ಅಂತೂ ಉದ್ಭವ ಆಗೋದಕ್ಕೆ ಶುರುವಾಯಿತು. ಯಾಕಂದರೆ ಭಾರತ ನೌಕಾ ರೀತಿಯಲ್ಲೂ ಸಹಾಯ ಮಾಡ್ತು, ಅದು ದ್ವೀಪ ಸಮೂಹಗಳಲ್ಲಿ ಒಂದು ಹಾರ್ಬರ್ಗಳನ್ನ, ಒಂದು ಕೋಸ್ಟಲ್ ಹಾರ್ಬರಲ್ಲಿ ಡೆಕ್ಗಳನ್ನ ನಾವು ರಿಪೇರಿಗೆ ಸಹಾಯ ಮಾಡ್ತೀವಿ ಅಂತೇಳಿ ಅಲ್ಲಿ ಪರ್ಮನೆಂಟಾಗಿ ಒಂದಷ್ಟು ಜನರನ್ನ ಉಳಿಯೋದಕ್ಕೂ ಕೂಡ ಮಾಡ್ಕೊಳ್ತು. ಇವೆಲ್ಲವೂ ಕೂಡ ನಿಧಾನಕ್ಕೆ ಭಾರತ ಮಾಲ್ಡೀವ್ಸ್ನ ಅಧೀನಕ್ಕೆ ತೆಗೆದುಕೊಳ್ತಿದೆ ಎನ್ನುವ ಭಾವನೆ ಮಾಲ್ಡೀವ್ಸ್ನ ಜನರಿಗೆ ಶುರುವಾಯಿತು. ಹೀಗಾಗಿ ಅದು ರಾಜಕಾರಣದಲ್ಲೂ ಪ್ರತಿಫಲಿಸೋಕ್ಕೆ ಶುರುವಾಯಿತು. ಭಾರತ ವಿರೋಧಿ, ಭಾರತ ಪರ ಅನ್ನುವಂಥ ಎರಡು ಬಣಗಳು ರಾಜಕಾರಣದಲ್ಲಿ ಶುರುವಾಯಿತು. ಸಾಮಾನ್ಯ ಜನರಿಗೆ ಅದಿರಲಿಲ್ಲ ಅಂತಂದರೂ ಕೂಡ ಬಹುಪಕ್ಷೀಯ ರಾಜಕಾರಣ ಅಲ್ಲಿಗೆ ಬಂದಾದಮೇಲೆ ಅಲ್ಲೂ ಕೂಡ ಆ ರೀತಿ ಒಂದು ಸಂದರ್ಭ ಶುರುವಾಯಿತು. ಇದರ ಮುಂದುವರಿಕೆಯ ಭಾಗವಾಗಿಯೇ ಇವತ್ತು ಏನು ಅಲ್ಲಿ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಗೆದ್ದು ಬಂದಿದ್ದಾರೆ ಮೊಹಮ್ಮದ್ ಮೈಜು ಅನ್ನುವರು, ಅವರ ಪಕ್ಷ ತಾನು ಅಧಿಕಾರಕ್ಕೆ ಬಂದರೆ ಭಾರತದ ಸೇನೆಯನ್ನು ಮಾಲ್ಡೀವ್ಸ್ನಿಂದ ಹಿಂತೆಗೆದಕ್ಕೆ ಕಿಕ್ಔಟ್ ಇಂಡಿಯಾ ಅದು ನನ್ನ ಘೋಷಣೆ, ಈ ಹಿಂದೆ ಅಧಿಕಾರದಲ್ಲಿದ್ದಂಥ ಪಕ್ಷದವರು ಭಾರತದ ಜೊತೆಗೆ ಸ್ನೇಹ ಇರಬೇಕು, ಅದೇ ನಮ್ಮ ಪ್ರಧಾನವಾದಂಥ ಸೂತ್ರ ಆಗಿರಬೇಕು ಅನ್ನೋದು ಅವ್ರದ್ದು ನಿಲುವಾಗಿತ್ತು. ಈಗ ಇವರು ಅಧ್ಯಕ್ಷ ಚುನಾವಣೆಯಲ್ಲಿ ಗೆದ್ದ ನಂತರ ಮೊಹಮ್ಮದ್ ಮೈಜು ಅವರು ಮೊದಲನೆಯ ಭಾಷಣದಲ್ಲೇ, ಜನರ ಜೊತೆ ಮಾಡಿದಂಥ ಮೊದಲನೇ ಭಾಷಣದಲ್ಲೇ ಭಾರತದ ಪ್ರಭಾವಲಯದಿಂದ ಮಾಲ್ಡೀವ್ಸ್ನ ಹೊರಗೆ ತರ್ತೀವಿ ಮತ್ತು ಮಾಲ್ಡೀವ್ಸ್ನ ಸ್ವತಂತ್ರವಾಗಿ ಮಾಲ್ಡೀವ್ಸು ಯಾವ ದೇಶದ ಜೊತೆ ಸಹಕಾರ ಇಟ್ಬೇಕು ಹಂಗೆ ಇಟ್ಕೊಳ್ಳೋದಕ್ಕೆ ನಾವು ಪ್ರಯತ್ನಿಸ್ತೀವಿ ಅಂತ ಘೋಷಣೆ ಮಾಡಿದ್ರು. ಅದೆಲ್ಲವೂ ಕೂಡ ಭಾರತದ ಸರ್ಕಾರಕ್ಕೆ, ಭಾರತ ಸರ್ಕಾರದ ಹಿಂದೆ ಇರುವಂತಹ ಅವರ ಒಟ್ಟಾರೆ ಅವರ ಅನಾಗರಿಕ ಪಟಾಲಂ ಏನಿದೆ, ಅವರ ಸಂಘ ಪರಿವಾರದ ಶಕ್ತಿಗಳು, ಇವರೆಲ್ಲರಿಗೂ ಕೂಡ ಕಣ್ಣುರಿಯಿತು. ಮಾಲ್ಡೀವ್ಸ್ ತಮ್ಮ ಅದೊಂದು ಮುಸ್ಲಿಂ ರಾಷ್ಟ್ರವೂ ಕೂಡ ಆಗಿರುವುದರಿಂದ ತಮ್ಮ ಅಧೀನದಲ್ಲಿರಬೇಕು ಅನ್ನುವಂಥದ್ದು. ಇದು ಯಾವಾಗ ಲಕ್ಷದ್ವೀಪದ ಪ್ರಕರಣದಲ್ಲಿ ಮೋದಿ ವಿರುದ್ಧದ ಹೇಳಿಕೆಯಿಂದಾಗಿ ಒಂದು ದೊಡ್ಡ ಆಕ್ರೋಶವನ್ನು ಒಂದೊಂದು ರಾಷ್ಟ್ರದ ಆಕ್ರೋಶವಾಗಿ ಪರಿಣಮಿಸಲಾಯಿತು. ಅದಕ್ಕೆ ಏನು ಕ್ರಮ ತಗೊಳ್ಬೇಕು, ಆ ಸರ್ಕಾರ ಇಬ್ಬರು ಮಂತ್ರಿಗಳನ್ನ ವಜಾ ಮಾಡಿತ್ತು, ಅಲ್ಲಿಗೆ ನಿಲ್ಲಬೇಕಾಗಿತ್ತು. ಆದರೆ ದೊಡ್ಡ ಮಟ್ಟದಲ್ಲಿ ಇಡೀ ಮಾಲ್ಡೀವ್ಸರ ಆತ್ಮಾಭಿಮಾನವನ್ನು ಕೆಣಕುವ ಥರ, ನೀವು ಬದುಕಿರೋದೇ ನಮ್ಮಿಂದಾಗಿ, ನಿಮ್ಮ ಒಟ್ಟಾರೆ ಆರ್ಥಿಕತೆ ಟೂರಿಸಮಿಂದಾಗಿ ಬದುಕುತ್ತೆ, ಆ ಟೂರಿಸಮ್ ನಾವಿಲ್ದಿರ ಆಗೋದಿಲ್ಲ ಅನ್ನುವಂತಹ ಒಂದು ಹುಸಿ ಸುಳ್ಳುಗಳನ್ನು ಕೂಡ ಹೇಳಕ್ಕೆ ಶುರು ಮಾಡಿದ್ರು. ಹಂಗೆ ನೋಡೋದಾದರೆ ಅಲ್ಲಿ 20% ಅಷ್ಟು ಪ್ರವಾಸಿಗರು ಮಾತ್ರ ಭಾರತೀಯರು, ಉಳಿದವರು ಚೈನೀಸು, ರಷ್ಯನ್ಸ್ ಇರ್ತಾರೆ. ಉಳಿದಂತೆ ಅಲ್ಲಿಯ ಇತ್ತೀಚಿನ ಎಲ್ಲ ಅಭಿವೃದ್ಧಿಗಳಿಗೂ ಕೂಡ ದೊಡ್ಡ ರೀತಿಯಲ್ಲಿ ಸಹಕಾರ ಮಾಡ್ತಿರುವುದು ಚೈನಾ ಹೊರತು ಭಾರತ ಅಲ್ಲ. ಮಾಲ್ಡೀವ್ಸ್ ಮತ್ತು ಭಾರತದ ಜೊತೆ ಎಷ್ಟು ಟ್ರೇಡ್ ವ್ಯವಹಾರ ಇದೆಯೋ ಅದಕ್ಕಿಂತ ಹೆಚ್ಚಿನ ಟ್ರೇಡು ಮಾಲ್ಡೀವ್ಸ್ ಮತ್ತು ಚೈನಾ ಜೊತೆಗಿದೆ. ಈ ಎಲ್ಲ ಕಾರಣಕ್ಕೆ ಇವೆಲ್ಲ ಪ್ರಕರಣ ಆದಮೇಲೆ ಮಾರ್ಚಲ್ಲಿ ಫಸ್ಟ್ ಟೈಮ್ ಒಬ್ಬ ಮಾಲ್ಡೀವ್ಸ್ನ ಅಧ್ಯಕ್ಷ ಭಾರತಕ್ಕೆ ವಿಸಿಟ್ ಮಾಡುವುದರ ಬದಲಿಗೆ ಚೈನಾಗೆ ವಿಸಿಟ್ ಮಾಡ್ತಾರೆ. ಹಾಗೆ ನೋಡಿದ್ರೆ ಮಾಲ್ಡೀವ್ಸ್ನಿಂದ ಭಾರತದ ಕೊಚಿನ್ಗೆ 800 ಕಿಲೋಮೀಟ್ರು, ಚೈನಾದ ಅತಿ ಹತ್ತಿರದ ನಗರಕ್ಕೆ ಮಾಲ್ಡೀವ್ಸಿಂದ ಸುಮಾರು 4000ದಿಂದ 5000 ಕಿಲೋಮೀಟ್ರು. ಹಾಗಿದ್ದರೂ ಕೂಡ ಮಾಲ್ಡೀವ್ಸ್ಗೆ ಈಗ ಚೈನಾ ತನ್ನ ಸ್ನೇಹಿತ, ಭಾರತ ಅಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ರಾಜಕಾರಣಕ್ಕೆ ಪೋಲರೈಸ್ ಆಯಿತು. ಅದಕ್ಕಿನ್ನೂ ಹಲವಾರು ಕಾರಣಗಳಿದ್ದಾವೆ. ಇನ್ಫ್ಯಾಕ್ಟ್ ಚೈನಾ ಒಂದು ಅತಿ ದೊಡ್ಡ ಆರ್ಥಿಕತೆ, ನಿಮಗೆ ಗೊತ್ತಿರೋ ಹಾಗೆ ಇವತ್ತು ಜಗತ್ತಿನಲ್ಲಿ ಎರಡನೇ ಅತಿ ದೊಡ್ಡ ಆರ್ಥಿಕತೆ ಚೈನಾ. ಅಮೇರಿಕಾದ ಆರ್ಥಿಕತೆ 25 ಟ್ರಿಲಿಯನ್ ಡಾಲರ್ ಆದರೆ ಚೈನಾದು 15 ಟ್ರಿಲಿಯನ್ ಡಾಲರು, ಭಾರತದ್ದು ನಿಮಗೆ ಗೊತ್ತಿರೋ ಹಾಗೆ 3 ಟ್ರಿಲಿಯನ್ ಡಾಲರ್. ಹಾಗೂ ಸೈನಿಕ ಶಕ್ತಿನಲ್ಲಿ ಈ ಥರ ಎಲ್ಲ ರೀತಿಯಲ್ಲೂ ಕೂಡ ಚೈನಾ ಅತ್ಯಂತ ಜಗತ್ತಿನ ಎರಡನೇ ಶಕ್ತರಾಷ್ಟ್ರವಾಗಿದೆ. ಮತ್ತು ಅಷ್ಟು ಮಾತ್ರವಲ್ಲ, ತನ್ನ ಪ್ರಭಾವಲಯವನ್ನು ತನ್ನ ಈ ಆರ್ಥಿಕ ಶಕ್ತಿ, ಸೈನಿಕ ಶಕ್ತಿಯಿಂದಾಗಿ ವಿಸ್ತರಿಸ್ತಾ ಇದೆ. ಅದರ ಭಾಗವಾಗಿ ಏನು ಮಾಡ್ತಿದೆ ಅದು, ಏಷ್ಯಾದ ಒಳಗಡೆನೂ ಇರುವ ತನ್ನ ಎಲ್ಲ ದೇಶಗಳಿಗೂ ಕೂಡ ಸಹಾಯ ಸಹಕಾರಗಳನ್ನು ಕೊಡುವುದರ ಮೂಲಕ ಅವರ ರಾಜಕೀಯ ಬೆಂಬಲವನ್ನು ಕೂಡ ಗಳಿಸ್ಕೊಂಡು ಅವರಿಗೆ ಆರ್ಥಿಕ ಸಹಾಯವನ್ನು ಮಾಡ್ತಾ ತನಗೆ ಸದಾ ಸ್ನೇಹದಿಂದ ಇರುವುದಕ್ಕೆ ಮತ್ತು ತನ್ನ ಆರ್ಥಿಕ ಶಕ್ತಿಯನ್ನು ನಿರಂತರವಾಗಿ ಮತ್ತು ಹಂತ ಹಂತವಾಗಿ ವಿಸ್ತರಣೆ ಮಾಡ್ಕೊಳ್ಳೋದಕ್ಕೆ ಪೂರಕವಾಗಿ ಬಳಸ್ಕೊಳ್ತಾ ಇದೆ. ಅದರಲ್ಲಿ ತುಂಬ ಮುಖ್ಯವಾಗಿ ಅದು ಬಳಸ್ಕೊಳ್ತಾ ಇರೋದೇನಪ್ಪ ಅಂದರೆ ಒನ್ ಬೆಲ್ಟ್ ಒನ್ ರೋಡ್ ಯೋಜನೆ, ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಅಂತ ಅಂದ್ಬಿಟ್ಟು ಏನು ಕರೀತಾರೆ, ಅದು ದಕ್ಷಿಣ ಪೂರ್ವ ಚೀನಾದಿಂದ ಹಿಡಿದು ಪಶ್ಚಿಮ ಯುರೋಪಿನವರೆಗೆ ಇಡೀ ಭೌಗೋಳಿಕವಾಗಿ ಸಂಪರ್ಕದಲ್ಲಿರುವಂತಹ ಎಲ್ಲ ದೇಶಗಳನ್ನು ಕೂಡ ಅತ್ಯುತ್ತಮವಾದಂಥ ವಿಸ್ತಾರವಾದಂಥ ರಸ್ತೆಗಳ ಮೂಲಕ ಸಂಪರ್ಕಿಸುವುದು. ಅದಲ್ಲದಿರ ವಾಣಿಜ್ಯ, ಇದು ರಸ್ತೆ ಇವತ್ತು ವಾಣಿಜ್ಯಕ್ಕೆ ಬೇಕೇ ಬೇಕು. ಟ್ರೇಡ್ ಅನ್ನುವುದು ಇವತ್ತು ಜಗತ್ತಿನ ಒಂದು ರಕ್ತ ಪರಿಚಲನೆಗೆ ಅತ್ಯಂತ ಮುಖ್ಯವಾಗಿರೋದು. ಆ ಟ್ರೇಡ್ನಲ್ಲಿ ರೋಡ್ ತುಂಬ ಮುಖ್ಯ. ರೋಡನ್ನು ಯಾರು ಕಟ್ಟಿಕೊಡ್ತಾರೆ, ಅದನ್ನು ಯಾರು ಕಂಟ್ರೋಲ್ ನಿಯಂತ್ರಣದಲ್ಲಿ ಇಟ್ಕೋತಾರೆ, ಅವರು ರಾಜಕೀಯವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ತಾರೆ. ಆದರೆ ಇಷ್ಟು ದೊಡ್ಡ ರೋಡನ್ನು ಮಾಡುವುದಕ್ಕೆ ಬೇಕಾಗಿರುವ ಹಣಬಲ, ಆರ್ಥಿಕ ಶಕ್ತಿ ಮತ್ತು ದೂರಗಾಮಿ ಒಂದು ಯೋಜನೆ ಅದು ಚೈನಾಗೆ ಇವತ್ತಿನ ಸಂದರ್ಭದಲ್ಲಿ ಹೆಚ್ಚಿಗೆ ಇದೆ. ಅಷ್ಟು ಮಾತ್ರ ಅಲ್ದಿರ ಅದೇ ರೀತಿಯಲ್ಲಿ ಚೈನಾದ ಪೂರ್ವ ಚೈನಾದಿಂದ ಮೊದಲುಗೊಂಡು ಈ ಕಡೆ ದಕ್ಷಿಣ ಯುರೋಪಿನವರೆಗೆ ಇಡೀ ಹಿಂದೂ ಮಹಾಸಾಗರ ಮತ್ತು ಪೆಸಿಫಿಕ್ ಸಾಗರದ ಮೂಲಕ ಎಲ್ಲ ದೇಶಗಳಲ್ಲೂ ಕೂಡ ಸೀ ಟ್ರೇಡ್ ರೂಟ್, ಸಮುದ್ರ ಮಾರ್ಗದ ವಾಣಿಜ್ಯವನ್ನು ಮಾಡುವುದಕ್ಕೆ ಮತ್ತು ಬಂದರುಗಳನ್ನು ಕಟ್ಕೊಳ್ಳುವುದಕ್ಕೆ ವಜ್ರದ ಹಾರ ಅಂತ ಕರೀತಾರೆ ಅವರು, ನೆಕ್ಲೆಸ್, ಪರ್ಲ್ನ ನೆಕ್ಲೆಸ್ ಅದು. ಆ ರೀತಿ ಎಲ್ಲ ಕಡೆನೂ ಕೂಡ ಪೂರ್ವ ಚೈನಾದಿಂದ ಭಾರತವನ್ನು ಬಳಸಿ ಬಾಂಗ್ಲಾದೇಶನ ಬಳಸ್ಕೊಂಬಂದು ಚಿತ್ತಗಾಂಗ್ನ ದಾಟಿ ಈ ಕಡೆ ಹರ್ಬನ್ ತೋಟ ಅಂತ ಶ್ರೀಲಂಕಾದ ದಕ್ಷಿಣ ಶ್ರೀಲಂಕಾದಲ್ಲಿ ಹಾರ್ಬರನ್ನು ಕಟ್ಕೊಂಡು ಮಾಲ್ಡೀವ್ಸ್ನ ಮೂಲಕ ಬಂದು ನೀವು ಆ ಒಂದು ಮ್ಯಾಪ್ ನಿಮ್ಮ ಪರದೆ ಮೇಲೆ ಬರುತ್ತೆ, ನೀವು ನೋಡ್ಬೋದು. ಅದು ಯಾವ ರೀತಿ ಮಾಲ್ಡೀವ್ಸ್ ಇದೆ ಅಂದರೆ ಅದು ಹೆಚ್ಚು ಕಡಿಮೆ ಹಿಂದೂ ಮಹಾಸಾಗರದ ಟೋಲ್ಗೇಟ್ ಥರ ಇದೆ ಮಾಲ್ಡೀವ್ಸ್. ಅಂದರೆ ವಾಣಿಜ್ಯಕ್ಕೆ ಇಡೀ ಹಿಂದೂ ಮಹಾಸಾಗರದಲ್ಲಿ ಖಂಡಾಂತರವಾಗಿ ನಡೆಯುವಂತಹ ಏನು ಸಮುದ್ರ ಮಾರ್ಗದಲ್ಲಿ ಹಡಗುಗಳ ಮೂಲಕ ನಡೆಯುವಂತಹ ಸರಕು ಸಾಗಣೆಗೂ ಹಾಗೂ ಭದ್ರತಾ ಸೆಕ್ಯೂರಿಟಿ ದೃಷ್ಟಿಯಿಂದ ಸೈನಿಕ ನೆಲೆಗಳನ್ನು ಇಟ್ಕೊಳ್ಳುವುದಕ್ಕೂ ಮಾಲ್ಡೀವ್ಸ್ ಹೇಳಿ ಮಾಡಿಸಿರುವಂತಹ ಜಾಗ. ಹೀಗಾಗಿ ಮಾಲ್ಡೀವ್ಸ್ನ ಸ್ನೇಹ ಯಾವುದೇ ಒಂದು ದೇಶಕ್ಕೆ ಒಂದು ದೂರಗಾಮಿಯಾಗಿ ಒಂದು ಶಕ್ತರಾಷ್ಟ್ರವಾಗಿ ಬೆಳಿಬೇಕು ಅಂತಂದರೆ ಮುಖ್ಯವಾಗಿ ಬೇಕು. ಅದು ಶ್ರೀಲಂಕಾಗಿಂತಲೂ ಕೂಡ ದಕ್ಷಿಣ ಪೂರ್ವ ಭಾಗದಲ್ಲಿದೆ, ಅತ್ಯಂತ ಮುಖ್ಯವಾದಂಥ ಸ್ಥಾನದಲ್ಲಿದೆ ಅದು. ಹೀಗೆ ಚೈನಾ ಒಂದು ಶಕ್ತ ರಾಷ್ಟ್ರವಾಗಿ ಉಗಮ ಆದ ಮೇಲೆ ಎಲ್ಲದಕ್ಕೂ ಭಾರತವನ್ನೇ ಆಶ್ರಯ ಮಾಡ್ಕೊಳ್ತಿದ್ದಂಥ ತೀರ ಇತ್ತೀಚಿನವರೆಗೆ ಹೆಚ್ಚು ಕಡಿಮೆ 1920ನೇ ಶತಮಾನ 2000, 2005ರವರೆಗೆ ಇತರ ಎಲ್ಲಕ್ಕೂ ಕೂಡ ಒಂದೋ ಏಷ್ಯಾದಲ್ಲಿ ಭಾರತವನ್ನು ಅಥವಾ ಯುರೋಪ್ ಅಥವಾ ಅಮೇರಿಕಾಗಳನ್ನು ಅವಲಂಬಿಸುವಂಥ ಒಂದು ಪರಿಸ್ಥಿತಿ ಏನಿತ್ತು ಏಷ್ಯಾದ ಬಡ ದೇಶಗಳಿಗೆ, ಮಾಲ್ಡೀವ್ಸ್ ಇರ್ಬೋದು, ಮಾರಿಷಸ್ ಇರ್ಬೋದು, ಶ್ರೀಲಂಕಾ ಇರ್ಬೋದು, ಬಾಂಗ್ಲಾದೇಶ, ನೇಪಾಳ, ಭೂತಾನು ಇವುಗಳಿಗೆ, ಅದಕ್ಕೆ ಚೈನಾ ಒಂದು ಪರ್ಯಾಯ ಆಯ್ಕೆಯಾಗಿ ಕಳೆದ 20 ವರ್ಷಗಳಿಂದ ದೊಡ್ಡ ರೀತಿಯಲ್ಲಿ ಕಂಡುಬಂದಿದೆ. ಹೀಗಾಗಿ ನೀವು ನೋಡಿದ್ರೆ ಇವತ್ತು ಏಷ್ಯಾದ ದಕ್ಷಿಣ ಏಷ್ಯಾದಲ್ಲಿ 3 ಚುನಾವಣೆಗಳು ನಡೆದವು. ಮಾಲ್ಡೀವ್ಸ್ನಲ್ಲಿ ಚುನಾವಣೆ ನಡೀತು, ಬಾಂಗ್ಲಾದೇಶದಲ್ಲಿ ಚುನಾವಣೆ ನಡೀತು, ಭೂತಾನ್ನಲ್ಲಿ ಚುನಾವಣೆ ನಡೀತು.
ಮೂರೂ ದೇಶದಲ್ಲೂ ಕೂಡ ಭೂತಾನ್ನಲ್ಲಿ ಒಂದು ಬಗೆಯ ತಟಸ್ಥ ರೂಪದ ಒಬ್ಬ ಪ್ರಧಾನಿ ಅದೇ ಬಂದಿದ್ದರು ಕೂಡ ಅಧಿಕಾರಕ್ಕೆ. ಉಳಿದಂತೆ ಈ ಮೂರೂ ದೇಶಗಳಲ್ಲೂ ಇವತ್ತು ಅಧಿಕಾರಕ್ಕೆ ಬಂದಿರುವವರು ಭಾರತಕ್ಕಿಂತ ಚೈನಾನ ನೆಚ್ಚಿಕೊಂಡಿರುವಂಥವರು. ಯಾಕಂದರೆ ನೀವು ಬಾಂಗ್ಲಾದೇಶವನ್ನು ತಗೊಂಡ್ರೆ ಬಾಂಗ್ಲಾ ಮತ್ತು ಭಾರತದ ನಡುವೆ ಟ್ರೇಡ್ ನಡೆಯುವಂಥದ್ದು ಬರೀ $15 ಮಿಲಿಯನ್. ಭಾರತ ಮತ್ತು ಚೈನಾನ ನಡುವೆ $25 ಟ್ರಿಲಿಯನ್ ನಡೆಯುತ್ತೆ. ಚೈನಾ ಬಾಂಗ್ಲಾದೇಶದ ಹಲವು ಬಂದರುಗಳನ್ನು, ಹಲವು ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿ ಮಾಡಿಕೊಡ್ತಾ ಇದೆ. ಹೀಗಾಗಿ ಯಾರು ಆ ಮೂಲಭೂತ ಸೌಕರ್ಯ, ಸೇನಾ ಒಪ್ಪಂದಗಳು ಇತ್ಯಾದಿಗಳನ್ನ ಮಾಡ್ಕೋಬೇಕಾದ್ರೆ ಪ್ರಧಾನಿಯಾಗಿದ್ದರು ಅದೇ ಪ್ರಧಾನಿಯ ಅಧಿಕಾರದಲ್ಲಿರೋದು ಮುಖ್ಯ ಆಗುತ್ತೆ. ಹೀಗಾಗಿ ಬಡ ದೇಶಗಳ ಆಂತರಿಕ ರಾಜಕಾರಣ ಈಗ ಆ ರೀತಿ ಸ್ವತಂತ್ರ ರಾಜಕಾರಣವಾಗಿ ಉಳಿದೇ ಇಲ್ಲ. ಅವೆಲ್ಲವೂ ಕೂಡ ಶಕ್ತ ರಾಷ್ಟ್ರಗಳು ಅಪಾರ ಒತ್ತಡ ಬೀರಿ ತಮಗೆ ಬೇಕಾದಂಥ ಒಂದು ಫಲಿತಾಂಶವನ್ನು ಚುನಾವಣೆಯಲ್ಲಿ ತರುವುದಕ್ಕೆ ಪ್ರಯತ್ನ ಪಡ್ತಾ ಇದೆ. ಉದಾಹರಣೆಗೆ ರಷ್ಯಾನೇ ಅಮೇರಿಕಾದಲ್ಲಿ ಟ್ರಂಪ್ ಬರೋದಕ್ಕೆ ಸುಮಾರಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಯತ್ನ ಪಟ್ಟಿದ್ದು ಅಂತ ಈಗೆಲ್ಲ ಜಗಜ್ಜಾಹೀರಾಗಿರುವಂತಹ ಸತ್ಯ. ನೇಪಾಳದಲ್ಲಂತೂ ಅಲ್ಲಿರುವಂತಹ ಸರ್ಕಾರ, ಅದು ಯಾವುದೇ ಪಕ್ಷದ ಸರ್ಕಾರ ಅಧಿಕಾರಕ್ಕೆ ಬಂದರು, ಕಮ್ಯುನಿಸ್ಟ್ ಹೆಸರಲ್ಲಿರುವಂತಹ ಬಂಡವಾಳಶಾಹಿಗಳ ಸರ್ಕಾರ ಬಂದರು ಅಥವಾ ರಾಷ್ಟ್ರೀಯತೆಯ ಹೆಸರಿನಲ್ಲಿರೋ ಸರ್ಕಾರ ಬಂದರೂ ಕೂಡ ಅವೆಲ್ಲವೂ ಭಾರತಕ್ಕಿಂತ ಭಾರತದ ಜೊತೆ ಜಗಳ ಆಡ್ತವೆ, ಚೈನಾ ಜೊತೆ ಒಪ್ಪಂದ ಇಟ್ಕೊಳ್ತವೆ. ಹೀಗಾಗಿ ಇವತ್ತು ಕೇವಲ ಪಾಕಿಸ್ತಾನ ಅಲ್ಲ, ಇವತ್ತು ಚೈನಾ ಒಂದು ಆಯ್ಕೆ ಆಗಿರುವುದರಿಂದ ಮತ್ತು ಚೈನಾ ಭಾರತಕ್ಕಿಂತ ಸಶಕ್ತವಾಗಿರುವುದರಿಂದ ಭಾರತ ಮೊದಲಿನಂತೆ ನಾವು ಶ್ರೇಷ್ಠರು, ಅಖಂಡ ಭಾರತವನ್ನು ನಾವು ಒಟ್ಟುಗೂಡಿಸುತ್ತೇವೆ. ಇವರೆಲ್ಲರೂ ಕೂಡ ಹಿಂದೆ ಇಂಡೋನೇಷ್ಯಾದಿಂದ ಹಿಡಿದು ಈ ಕಡೆ ಪೂರ್ವ ಏಷ್ಯಾದವರೆಗೆ, ಇಂಡೋನೇಷ್ಯಾದಿಂದ ಹಿಡಿದು ಈ ಕಡೆ ಕಾಂಬೋಡಿಯಾ ತನಕ ಎಲ್ಲರೂ, ಮತ್ತು ಆ ಕಡೆ ಮಾಲ್ಡೀವ್ಸ್ನ ದಾಟಿ, ಪಾಕಿಸ್ತಾನವನ್ನು ದಾಟಿ, ಅಫ್ಘಾನಿಸ್ತಾನವನ್ನು ದಾಟಿ, ಹೆಚ್ಚು ಕಡಿಮೆ ಇರಾಕ್ ತನಕ ಇವೆಲ್ಲವೂ ಕೂಡ ಅಖಂಡ ಭಾರತವೇ. ಹಿಂದೂಗಳೇ ಸರ್ವಶ್ರೇಷ್ಠರು, ಮೋದಿಯನ್ನು ಯಾರು ವಿರೋಧಿಸ್ತಾರೋ ಅವರು ದೇಶದ್ರೋಹಿಗಳು ಮಾತ್ರ ಅಲ್ಲ, ಜಗದ್ರೋಹಿಗಳು ಅನ್ನುವಂತಹ ರಾಜಕಾರಣ ಇನ್ನು ನಡೆಯೋದಿಲ್ಲ. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರ ಕಾಲದಲ್ಲೂ ಕೂಡ ಸಾರ್ಕು ಇತ್ಯಾದಿಗಳನ್ನು ಕಟ್ಕೊಂಡಾಗಲೂ ಭಾರತ ದಕ್ಷಿಣ ಏಷ್ಯಾದಲ್ಲಿ ತನ್ನ ಒಂದು ದೊಡ್ಡಣ್ಣನತನವನ್ನು ಮೆರೆಯೋದಕ್ಕೆ ಕಟ್ಕೊಂಡ್ರು, ಯಾರೂ ಅದಕ್ಕೆ ಸೊಪ್ಪಾಕಲಿಲ್ಲ. ಇವತ್ತು ಸಾರ್ಕ್ ಇಲ್ಲವೇ ಇಲ್ಲ. ಯಾಕಪ್ಪ ಅಂತಂದರೆ ಸಾರ್ಕು ಭಾರತ ನಡೆಸುವಂಥದ್ದು, ಭಾರತಕ್ಕೆ ಆ ಶಕ್ತಿ ಇಲ್ಲ. ಚೈನಾವನ್ನು ಮೀರಿಸಿ ಅವರ ಆರ್ಥಿಕತೆಯನ್ನು ಅಥವಾ ಅಲ್ಲಿರುವ ಆಳುವರ್ಗಗಳ ಆಶಯಗಳನ್ನು ಪೂರೈಸುವಷ್ಟು ಶಕ್ತಿ ಭಾರತಕ್ಕಿಂತ ಚೈನಾಗೆ ಜಾಸ್ತಿ ಇದೆ. ಹೀಗಿರಬೇಕಾದ್ರೆ ಭಾರತದ ವಿದೇಶಾಂಗ ನೀತಿ ಏನಾಗಿರಬೇಕು? ಭಾರತ ಉದ್ದಕ್ಕೂ ಕೂಡ ಒಂದು ಕಡೆ ಇದು ಹಿಂದೂ ದುರಭಿಮಾನ ಮತ್ತು ಒಟ್ಟಾರೆ ಹಿಂದೂ ವಿಸ್ತರಣವಾದ, ಮೊದಲು ಬರೆಯೋದು ಭಾರತ ವಿಸ್ತರಣವಾದವಾಗಿತ್ತು, ಇದು ಬರೀ ಭಾರತ ವಿಸ್ತರಣವಾದವಲ್ಲ, ಹಿಂದೂ ವಿಸ್ತರಣವಾದ ನೆರೆಹೊರೆ ದೇಶಗಳಲ್ಲೂ ವಿಸ್ತರಣೆ ಮಾಡುವಂತಹ ಒಂದು ರಾಜಕಾರಣ. ಇನ್ನೊಂದು ಕಡೆ ಎಗ್ಗು ಸಿಗ್ಗಿಲ್ಲದೆ ಸಂಪೂರ್ಣವಾಗಿ ಅಮೇರಿಕಾದ ಜೊತೆ ತನ್ನ ಅನೈತಿಕವಾದಂಥ ಮತ್ತು ದಮನಕಾರಿಯಾದಂಥ, ಬೇರೆ ಬಡ ರಾಷ್ಟ್ರಗಳಿಗೆ ದಮನಕಾರಿಯಾದಂಥ ಮೈತ್ರಿಗಳನ್ನು ಮಾಡ್ಕೊಂಡಿರೋದು.
ಹೀಗಾಗಿ ಈ ಅಂತಾರಾಷ್ಟ್ರೀಯ ರಾಜಕಾರಣದಲ್ಲಿ ಚೈನಾ ಭಾರತವನ್ನು ಯಾವತ್ತೂ ಕೂಡ ಮಿತ್ರನನ್ನಾಗಿ ಮಾಡ್ಕೊಳ್ಳೋದ್ರ ಬದಲಿಗೆ ಇದು ಯಾವತ್ತೂ ಪ್ರತಿಸ್ಪರ್ಧಿ, ಅಮೇರಿಕದ ಪರವಾದದ್ದು. ಹಂಗೆ ನೋಡೋದಾದರೆ ಹಿಂದೂ ಮಹಾಸಾಗರದಲ್ಲಿ ಚೈನಾದ ಪ್ರಭಾವ ನಿಧಾನಕ್ಕೆ ಹೆಚ್ಚಿಗೆ ಆಗಬಾರದು ಅಂತೇಳಿ ಅಮೇರಿಕ ಒಂದು ಕ್ವಾಡ್ ಅಂತ ಮಾಡ್ಕೊಂಡಿದೆ. ಅದರಲ್ಲಿ ಆಸ್ಟ್ರೇಲಿಯಾ, ನ್ಯೂಜಿಲೆಂಡು, ಅಮೇರಿಕ ಮತ್ತು ಭಾರತ. ಸೊ ಈ ರೀತಿ ಅಮೇರಿಕಾ ವಿರೋಧಿ ಒಂದು ಒಕ್ಕೂಟ ಏನಿದೆ ಅದರಲ್ಲಿ ಏಷ್ಯಾದಲ್ಲಿ ಪ್ರಧಾನ ಪಾತ್ರ ಭಾರತ ವಹಿಸ್ತಾ ಇರೋದ್ರಿಂದ ಚೈನಾ ಇನ್ನೂ ಭಾರತ ವಿರೋಧಿಯಾಗಿ ಇತರ ಎಲ್ಲ ದೇಶಗಳಿಗೂ ಕೂಡ ಸಹಕಾರ ಇತ್ಯಾದಿಗಳನ್ನಿಟ್ಕೊಂಡು ತನ್ನ ಪರವಾಗಿ ರೂಪಿಸ್ಕೊಳ್ತಿದೆ. ಹೀಗೆ ಭಾರತ ಅಮೇರಿಕಾದ ಸ್ನೇಹದಿಂದ ತನ್ನ ಶತ್ರುಗಳನ್ನು ಜಾಸ್ತಿ ಮಾಡ್ಕೊಳ್ತಿದೆ. ಇಷ್ಟನ್ನೆಲ್ಲ ಮಾಡ್ಕೊಂಡು ನೀವು ಚೈನಾ ವಿರುದ್ಧ ಯುದ್ಧ ಮಾಡೋದಕ್ಕೆ ಸಾಧ್ಯವಾ, ಯುದ್ಧ ಮಾಡೋದಕ್ಕೆ ಗೆಲ್ಲಕ್ಕೆ ಸಾಧ್ಯವಾ ಅಂತಂದರೆ ಏನು, 2020ರಲ್ಲಿ ಗಾಲ್ವಾನ್ನಲ್ಲಿ ಸಣ್ಣ ಚಕಮಕಿಯಾಗಿ ನಮ್ಮ ಸೈನಿಕರು ಸತ್ರು, ಅದಕ್ಕಿಂತ ಜಾಸ್ತಿ 10,000 ಚದುರ ಕಿಲೋಮೀಟರಷ್ಟು ಭಾರತದ ಭೂಭಾಗವನ್ನು ಅವರು ವಶಪಡಿಸ್ಕೊಂಡು ಕೂತಿದ್ದಾರೆ ಚೈನಾದವರು. ಮೋದಿ ಅವರೇನು ಹೇಳ್ತಾರೆ, ಅವತ್ತೇ ಘೋಷಿಸ್ಬಿಟ್ರು, ಯಾರೂ ನಮ್ಮ ಪ್ರದೇಶವನ್ನು ಆಕ್ರಮಣವನ್ನು ಮಾಡಿರಲಿಲ್ಲ, ಹಿಂದೆಯೂ ಮಾಡಿರಲಿಲ್ಲ, ಮಾಡೋದಕ್ಕೆ ನಾವು ಬಿಟ್ಟು ಇಲ್ಲ ಅನ್ನುವಂತೇಳಿ ಅವರೇನು ಆಕ್ರಮಣ ಮಾಡ್ಕೊಂಡಿದ್ದಾರೆ, ಆ ಜಾಗ ಹೆಚ್ಚು ಕಡಿಮೆ ಅವ್ರದ್ದೇ ಅನ್ನೋ ಥರ ಬಿಟ್ಬಿಟ್ರು. 20 ಸುತ್ತಿನ ಸೈನಿಕ ಮಾತುಕತೆಗಳಾಗಿದ್ದಾವೆ. ಇವತ್ತು ಪತ್ರಿಕೆಗಳಲ್ಲಿ ಹೊರಗಡೆ ಬರ್ತಿದೆ. 2020ರಲ್ಲಿ ಮಾತ್ರ ಅಲ್ಲ, 21ರಲ್ಲಿ 22ರಲ್ಲೂ ಕೂಡ ನಮಗೆ ಅವ್ರ ಜೊತೆ ಚಕಮಕಿಗಳು ನಡೀತಾನೇ ಇದ್ದಾವೆ. ಭೂತಾನ್ನಲ್ಲಿ ಚೈನಾ ಒಂದು ದೊಡ್ಡ ನಗರವನ್ನೇ, ಭೂತಾನ್ ಭಾರತಕ್ಕೆ ಅರುಣಾಚಲ ಪ್ರದೇಶಕ್ಕೆಲ್ಲ ಸಮೀಪವಾಗಿರುವಂತಹ ಒಂದು ದೇಶ, ಅಲ್ಲಿ ಹೆಚ್ಚು ಕಡಿಮೆ ದೊಡ್ಡ ಮಟ್ಟದಲ್ಲಿ ತಮ್ಮ ನೆಲೆಗಳನ್ನು, ಹೊಸ ನಗರಗಳನ್ನು ಸ್ಥಾಪನೆ ಮಾಡ್ತಿದ್ದಾರೆ. ಅಂದರೆ ಈ ಅಮೇರಿಕಾದ ಒಂದು ವೈಟ್ ಸುಪ್ರಮಸಿ, ನಾವು ಶ್ರೇಷ್ಠರು, ಇಡೀ ಜಗತ್ತನ್ನು ನಾವು ಆಳಬೇಕು ಅನ್ನೋವರ ವೈಟ್ ಸುಪ್ರಿಮೆಸಿ, ಇಸ್ರೇಲ್ನ ಒಂದು ಯಹೂದಿ ಸುಪ್ರಮೆಸಿ ಮತ್ತು ಈ ಮೋದಿ ಸರ್ಕಾರದ ಹಿಂದಿರುವ ಸಂಘ ಪರಿವಾರದ ಹಿಂದುತ್ವದ ಸುಪ್ರಮೆಸಿ, ಇವುಗಳು ಮೂರು ಕೂಡ ಒಂದಾಗಿ ಇರುವುದರಿಂದ ಜಗತ್ತಿನ ಇತರ ಈ ಎಲ್ಲ ದೇಶಗಳು ಚೈನಾದೇನೋ ಒಂದು ದೊಡ್ಡ ಆದರ್ಶವಾದಂಥ ಇವ್ರನ್ನ ಉದ್ಧಾರ ಮಾಡಬೇಕಾಗಿದೆ ಅನ್ನೋ ಭಾವನೆ ಅಲ್ಲ, ಚೈನಾಗೆ ಒಂದು ಆಯ್ಕೆ ಇವತ್ತಾಗಿ ಬಂದಿರೋದ್ರಿಂದ ಚೈನಾ ಪರವಾಗಿ ಅವರು ಧ್ರುವೀಕರಣಗೊಳ್ಳುವುದಕ್ಕೆ ಸಹಾಯ ಮಾಡಿಕೊಡ್ತಾ ಇದೆ. ಇದು ಭಾರತಕ್ಕೆ ಭಾರೀ ಬೆಲೆಯನ್ನು ತರುವಂತಹ ಒಂದು ಸಂದರ್ಭವನ್ನು ನಿಧಾನಕ್ಕೆ ಸೃಷ್ಟಿ ಮಾಡುತ್ತೆ. ಮಾಲ್ಡೀವ್ಸ್ನ ಅಧ್ಯಕ್ಷರೊಬ್ಬರು ಭಾರತವನ್ನು ತೊರೆದು ಫಸ್ಟು ಹೋಗಿ ಚೈನಾವನ್ನು ಭೇಟಿ, 5 ದಿನಗಳ ಕಾಲ ಪ್ರವಾಸ, ಒಂದು ಸಣ್ಣ ದೇಶದ 5 ದಿನದ ಪ್ರವಾಸ, ವಾಪಸ್ ಬಂದು ನಮ್ಮಂಥ ನಾವು ಸಣ್ಣ ದೇಶ ಆಗಿರ್ಬೋದು, ಆದರೆ ಯಾರೂ ಕೂಡ ನಮ್ಮ ಮೇಲೆ ದಮನ ಮಾಡುವುದಕ್ಕೆ ನಾವು ಬಿಡುವುದಿಲ್ಲ ಅಂತನ್ಬಿಟ್ಟು ಒಬ್ಬ ಮಾಲ್ಡೀವ್ಸ್ನ ಅಧ್ಯಕ್ಷರು ಹಂಗೆ ಘೋಷಣೆ ಮಾಡ್ತಾರೆ ಅಂತಂದರೆ ಆ ಮಾತು ಎಲ್ಲಿಂದ ಬರುತ್ತೆ ಅಂತಂದರೆ ನಾವು ಅವರನ್ನು ದೂರ ಮಾಡ್ಕೊಂಡಿರೋದು ನಮ್ಮ ಒಂದು ದೊಡ್ಡಣ್ಣನ ಸ್ವಭಾವದಿಂದ, ಈ ಥರ ಹಿಂದೂ ವಿಸ್ತರಣವಾದದ ಸ್ವಭಾವದಿಂದ. ಇದು ಹೋಗದ ಹೊರತು, ಇದು ಹೋಗಬೇಕು ಅಂತಂದರೆ ಎಲ್ಲರೂ ಸಮಾನರು ಅನ್ನೋ ಪ್ರಜಾತಂತ್ರಕ್ಕೆ ಮರಳಬೇಕು. ದೇಶದೊಳಗೂ ಅವರು ಎಲ್ಲರೂ ಸಮಾನರು ಅಂತ ಹೇಳೋದಿಲ್ಲ ಮೋದಿ ಸರ್ಕಾರ.
ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಾವೇ ಶ್ರೇಷ್ಠರು ಅಂತ ಹೇಳುವಂತಹ ಈ ನೀತಿ ಬದಲಾಗದ ಹೊರತು ದೇಶದ ಒಳಗೂ ದೇಶದ ಹೊರಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಸಂದರ್ಭ ಈಗಾಗಲೇ ಇಸ್ರೇಲ್ಗೆ ಭಾರತದ ಕಾರ್ಮಿಕರನ್ನು ಕಳಿಸಿ ಇಡೀ ಅರಬ್ ದೇಶಗಳ ಕೆಂಗಣ್ಣಿಗೆ ನಾವು ಗುರಿಯಾಗಿದ್ದೀವಿ. ಮತ್ತೊಂದು ಕಡೆ ಈಗ ಮಾಲ್ಡೀವ್ಸು, ಭೂತಾನು, ಶ್ರೀಲಂಕಾ ಎಲ್ಲ ದೇಶಗಳ ಕೆಂಗಣ್ಣುಗಳಿಗೆ ನಾವು ಗುರಿಯಾಗ್ತಿದ್ದೀವಿ. ಭಾರತವನ್ನು ಏಕಾಂಗಿಯಾಗಿಸುವ ಮೋದಿಯವರ ಈ ದುರಭಿಮಾನಿ ವಿದೇಶಾಂಗ ನೀತಿ ಬದಲಾಗಲೇಬೇಕು. ಅದು ನಿಜವಾದಂಥ ವಿಶ್ವಭ್ರಾತೃತ್ವ, ಅದು ನಿಜವಾಗಿ ವಿಶ್ವಗುರುವಾಗುವಂಥ ರೀತಿ ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.